ನಮಸ್ಕಾರ ಗುರುವೇ, ಹೇಗಿದ್ದೀರಾ? ಆರಾಮ? ಕೆಲ್ಸಗಳೆಲ್ಲ ಹೇಗೆ ನಡೀತಾ ಇದೆ? ನಂದು ಕೆಲ್ಸಗಳೆಲ್ಲ ಆರಾಮಾಗಿ ನಡೀತಾ ಇದೆ. ಇವತ್ತು ಮ್ಯಾಟ್ರ್ ಏನಂದರೆ, ಆಲ್ರೆಡಿ ನೀವು ತಮ್ನೇಲು ಟೈಟಲ್ ನೋಡಿರ್ತೀರಾ, ಮೊಬೈಲ್ ತೊಗೊಬೇಕು, ಅಪ್ಗ್ರೇಡ್ ಮಾಡಬೇಕು ಮೊಬೈಲ್ನ. ನಂದು ಹಳೆ ಮೊಬೈಲು ಮಾರಿಬಿಟ್ಟು ಹೊಸ ತೊಗೋಬೇಕು. ಮಾರೋದು ಇಲ್ಲ ಇಟ್ಕೊಳೋದು ಆಮೇಲೆ ಡಿಸೈಡ್ ಮಾಡೋದು. ನಂದೊಬ್ಬಂದೇ ಅಲ್ಲ, ಟೈಗರ್ದು ಅವನು ಚೇಂಜ್ ಮಾಡಬೇಕು ಅಂತ ಹೇಳ್ತಿದ್ದ. ಇಬ್ಬರೂ ಮೊಬೈಲ್ ಅಪ್ಗ್ರೇಡ್ ಮಾಡ್ತಾ ಇದ್ದೀವಿ. ನಂದು ಬೇಸಿಕ್ ರಿಕ್ವೈರ್ಮೆಂಟ್ ಬಂದ್ಬಿಟ್ಟು ಕ್ಯಾಮ್ರಾ ಸೂಪರಾಗಿರಬೇಕು, ಫೋಟೋ ಹೊಡಿಯೋದಕ್ಕೆ ಮತ್ತು ವೀಡಿಯೋ ಮಾಡೋದಕ್ಕೆ ಎರಡಕ್ಕೂ. ಎಸ್ಪೆಷಲಿ ವೀಡಿಯೋ ಮಾಡೋದಕ್ಕಂತೂ ಕ್ಯಾಮ್ರಾ ಅಲ್ಟಿಮೇಟ್ ಆಗಿರ್ಬೇಕು ನನಗೆ. ಇವಾಗ ರಿವ್ಯೂಸ್ ನೋಡ್ತಿದ್ರೆ Samsung S twenty three ultra, ಆಮೇಲೆ ಯಾವುದು ವಿವೋದು X hundred, Google Pixel, Apple, ನನ್ನ ಮಗಂದು ಎಲ್ಲ ಜಬರ್ದಸ್ತ್ ಆಗಿದೆ ಗುರು ಕ್ಯಾಮ್ರಾಗಳು ಅಂತ ಬಂತು ಅಂದರೆ. ನಾನು ವಿಡಿಯೋಸ್ ನೋಡಿ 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 ಸಾಕಾಗೋಯ್ತು ನನಗೆ. ಯಾವ್ದನ್ನು ತೊಗೊಂಡು ಯಾವ್ದನ್ನು ಬಿಡಲಿ ಅಂತ ಫುಲ್ ಕನ್ಫ್ಯೂಷನು ಕನ್ಫ್ಯೂಷನ್ ಇದೆ ಇನ್ನು. ಒಟ್ನಲ್ಲಿ ಇವತ್ತೇ ಪಕ್ಕ ತೊಗೊಬೇಕು ಅಂತ ಡಿಸೈಡ್ ಆಗಿರೋದು. ಇವಾಗ ನಾನು ಯೂಸ್ ಮಾಡ್ತಾ ಇರೋದು Apple fourteen, iPhone fourteen. Tiger ಹತ್ರ ಇರೋದು one plus mobile. Apple fourteen super ಆಗಿದೆ. ನನಗೆ ಇನ್ನೊಂದು ಸ್ವಲ್ಪ ಟೆಲಿಫೋಟೋ ಲೆನ್ಸು ಇರೋದು ಬೇಕಿತ್ತು. ಇವಾಗ Samsung S twenty three twenty four ಏನೋ ಲಾಂಚ್ ಮಾಡ್ತಾ ಇದ್ದಾರೆ ಇಷ್ಟರಲ್ಲೇ. ಅದರಲ್ಲಿ ಹಂಡ್ರೆಡ್ ಎಕ್ಸ್ ಅದು ಇದು ಏನೋ ಟೆಲಿಫೋಟೋ ಲೆನ್ಸು ಅದು ಇದು ಇದೆಯಲ್ಲ ಝೂಮು. ಇನ್ನೇನು ಟೈಗರ್ ಮನೆ ಹತ್ರನೇ ಬರ್ತಾ ಇದ್ದೀನಿ.
ಫೋರಮ್ ಕಡೆ ತಿರ್ಗಿಸಿ.
ನಿಂದು ತೆಗಿ ಮಗ ಮೊಬೈಲು. ಒನ್ ಪ್ಲಸ್ಸು ಜಮಾನ್ದಿಂದ ಇಟ್ಕೊಂಡಿದ್ದಾನೆ ಮೊಬೈಲು.
ನಮಗ ಇದೆ ಒನ್ ಪ್ಲಸ್ ಸೆವೆನ್ ಪ್ರೋ. ನಾನು
ನನಗೊಂದು ಸ್ವಲ್ಪ ಒಂದು ಹತ್ತು ತಿಂಗಳು ಒಂದು ವರ್ಷದೊಳಗಡೆ ಬೇಜಾರಾಗ್ಬಿಡುತ್ತೆ ಯಾವುದೇ ಮೊಬೈಲ್ ಆದರೂ. ಜಾಸ್ತಿ ಇಡೋಕೆ ಹೋಗಲ್ಲ ನಾನು. ಆಪ್ಟಿಕಲ್ ಝೂಮ್ ಆಗೋ ಥರ ಒಂದು ಕ್ಯಾಮ್ರಾ ಇರೋ ಮೊಬೈಲ್ ಬೇಕಿತ್ತು. ಅದೇ ನಾನು ವ್ಲಾಗು ಅದು ಇದು ಶೂಟ್ ಮಾಡ್ತೀನಿ ಟ್ರಾವೆಲ್ ಮಾಡೋದಾಗಲೆಲ್ಲ, ಅದಕ್ಕೋಸ್ಕರ ಯೂಟ್ಯೂಬ್ಗೋಸ್ಕರನೂ ಹೆಲ್ಪ್ ಆಗುತ್ತೆ. ಅದೆಲ್ಲದಕ್ಕಿಂತ ಮೇನ್ ನನಗೆ ಕ್ಯಾಮ್ರಾ ಅಂದರೆ ಹುಚ್ಚು ಜಾಸ್ತಿ. ನಿಮಗೂ ಗೊತ್ತಲ್ಲ, ಅದೇ ಕೆನಾನು ನಿಕಾನು ಅದ್ರದ್ದೊಂದಷ್ಟು ನಾಲ್ಕು ನಾಲ್ಕು ಲೆನ್ಸು, ಆಮೇಲೆ ಸೋನಿ ಆಲ್ಫಾದೊಂದು ಲೆನ್ಸು, ಎಲ್ಲ ದುಡ್ಡು ವೆಚ್ಚ.
ಚೆನ್ನಾಗಿ ಗೊತ್ತು.
ಶೂಟ್
ಹುಡುಗ ಟ್ರಿಪ್ ಹೋದಾಗ ಬಟ್ಟೆಗಿಂತ ಜಾಸ್ತಿ ಕ್ಯಾಮ್ರಾ ಗ್ಯಾಡ್ಜೆಟ್ಸ್ ಇಟ್ಕೊಂಡು ಓಡಾಡ್ತಾನೆ ಗಾಡಿಯಲ್ಲಿ.
ಶೂಟ್ ಮಾಡೋದು ಅಷ್ಟಕ್ಕಷ್ಟೇ. ಇರೋ ಬರೋ ಕ್ಯಾಮ್ರಾ ಲೆನ್ಸ್ ಎಲ್ಲ ಇಟ್ಕೊಂಡು ಕುತ್ಕೊಳ್ತಾ ಇದ್ದೆ ಬ್ಯಾಗಲ್ಲಿ, ಎಲ್ಲ ಮರಾಕ್ಬಿಟ್ಟೆ ಓ ಎಲ್ ಎಕ್ಸ್ ಅಲ್ಲಿ. ಇವಾಗ ಒಂದೇ ಆಲ್ಫಾ ಕ್ಯಾಮ್ರಾ ಇಟ್ಕೊಂಡಿದ್ದೀನಿ, ಅದಕ್ಕೆ ಒಳ್ಳೆ ಪ್ರೈಮ್ ಲೆನ್ಸ್ ಒಂದು ಇಟ್ಕೊಂಡಿದ್ದೀನಿ ಅಷ್ಟೇ. ಅದು ಬಿಟ್ಟರೆ ಇನ್ನೊಂದು ಯಾವುದೋ ಇನ್ನೊಂದು ಲೆನ್ಸ್ ಇದೆ, ಕಿಟ್ ಲೆನ್ಸ್ ಏನೋ ಇದೆ ಅಷ್ಟೇ. ಇನ್ನೆಲ್ಲ ಫ್ಲೆಶ್ ಔಟ್ ಮಾಡಿಬಿಟ್ಟೆ. ಇವಾಗ ನನಗೆ ಪಾಕೆಟ್ ಫ್ರೆಂಡ್ಲಿ ಕ್ಯಾಮ್ರಾ ಬೇಕು, ಅದು ಸಾಲಿಡ್ ಆಗಿರಬೇಕು, ಅದೇ ಮೊಬೈಲಲ್ಲಿ ಬರೋ ಕ್ಯಾಮ್ರಾ. ಮಗ ಇವಾಗ ನೀನು ರಿಸರ್ಚ್ ಮಾಡಿದ್ಯಾ ಚೆನ್ನಾಗಿ, ನಿಂದು ಹೇಳು ಏನು ಅಬ್ಸರ್ವೇಷನ್ನು, ಯಾವ್ದು ತೊಗೊಳೋಣ?
ನಾನು ರಿಸರ್ಚ್ ಮಾಡಿದ್ದೀನಿ. ನನಗೆ ಎಲ್ಲೋ ಒಂದು ಕಡೆ ಒಲವು ಸ್ಯಾಮ್ಸಂಗ್ ಕಡೆ ಯಾಕೆ ಜಾಸ್ತಿ ಅಂತಂದ್ರೆ ಆಲ್ರೆಡಿ ನಾನು ಸ್ಯಾಮ್ಸಂಗ್ ಯೂಸ್ ಮಾಡಿದ್ದೀನಿ. ಇತ್ತು S twenty three ಬರ್ತಿದೆ, ಮಾಡ್ತಾ ಇದ್ದಾರೆ ಮಾಡ್ತಾ ಇದ್ದಾರೆ.
ನಿನಗಿರೋದು ಇಷ್ಟ ಇರೋದು S twenty three, S twenty four ಬರ್ತಿದೆ. ಇಷ್ಟರಲ್ಲಿ ಏನೋ ಟ್ರೈಲರ್ ಏನೋ ಲಾಂಚ್ ಮಾಡಿ ವಿಡಿಯೋನ ಬಿಡ್ತಾ ಇದ್ದಾರೆ. ಎಸ್ ಟ್ವೆಂಟಿ ಫೋರ್ ಏನೋ ಹೆವಿ ಏನೋ ಹಿಂಗೆ ಬರೆಯೋದು ಏನೋ ಇದೆ ಅದರಲ್ಲ ಅಂತ ನೋಡಬೇಕು.
ಕಾರ್ ಎಲ್ಲ ಹಾಕೋಣ ಗುರು,
ಕಾರ್ ಆ ಕಡೆ ಹೋಗಿ ಎಲ್ಲರೂ ಮುಂದಕ್ಕೆ ಹಾಕೋಣ ಬಾ, ಇಲ್ಲೆಲ್ಲೂ ಜಾಗ ಇಲ್ಲ.
ಎಲ್ಲ ಎಲ್ಲ ಹಾಕ್ತಾನೆ. ಇಲ್ಲಿ ಒಳಗಡೆ ಹೋಗ್ಬಿಡೋಣ.
ಒಳಗಡೆ ಹೋಗ್ತೀಯ, ನೀನು ಬಿಡ್ಬೇಕಲ್ಲ.
ನಾ ಬಿಡಿಸ್ತೀನಿ ಬಾ ಬೇಕಾರೆ, ಅದಕ್ಕೇನಂತೆ
ಓಕೆ, ನಿಮ್ಮ ತಮ್ಮಂದೇ ಅಲ್ಲ ಎಲ್ಲಿರೋದು ಮನೆ.
ಬಿಡಿಸೋಕೆ ಕಾಸು ಕೊಡ್ಬೇಕ?
ಇವಾಗ ಎಲ್ಲಿ ಹೋಗ್ತಾ ಇದೀವಿ ಗೊತ್ತಾ? ಸೀದಾ ನಾವು ರಿಲಯನ್ಸ್ ಮಾರ್ಟ್ಗೆ ಹೋಗ್ತಾ ಇದೀವಿ. ಕಾರ್ ಒಂದು ಕಡೆ ಹಾಕ್ಬಿಟ್ಟು ರಿಲಯನ್ಸ್ ಮಾರ್ಟಲ್ಲಿ ಹೋಗಿ ಚೆಕ್ ಮಾಡ್ತೀವಿ. ನಾವು ಚೆಕ್ ಮಾಡೋದು ಫುಲ್ ಪ್ರಾಕ್ಟಿಕಲ್ ಆಗಿ ಎಲ್ಲ ಸೈಡ್ ಬೈ ಸೈಡ್ ಇಟ್ಬಿಟ್ಟು ಚೆಕ್ ಮಾಡ್ತೀವಿ. ಇವ್ನು tiger photo shoot, wild life ತುಂಬ ಫೋಟೋಸ್ ಹೊಡಿತಿರ್ತಾನೆ. ಅವನಿಗೂ ಕ್ಯಾಮ್ರಾ ಹುಚ್ಚು, ನನಗೂ ಕ್ಯಾಮ್ರಾ ಹುಚ್ಚಿದೆ. ಅದರಿಂದ ನಮ್ಮ ರಿಕ್ವೈರ್ಮೆಂಟ್ ಅಷ್ಟೇ ಸಿಂಪಲ್ ಕ್ಯಾಮ್ರಾ. ಅದು ಬಿಟ್ಟರೆ ನನಗೆ ಗೇಮ್ ಏನೋ ಅಷ್ಟೊಂದು ಈ ಪಬ್ಜಿ ಅವು ಇವೆಲ್ಲ ನಾನೇನು ಆಡಲ್ಲ, ನೀನು ಆಡಲ್ಲ.
ಗೇಮ್ಸ್ ನಮ್ಗೆ ಅಷ್ಟೊಂದು ಕ್ರೇಜ್ ಇಲ್ಲ
ಆಮೇಲೆ ಏನೋ ಒಳಗಡೆ ಚಿಪ್ಪು ಪರ್ಫಾರ್ಮೆನ್ಸು ಅದೆಲ್ಲ ನನಗೆ ಯಾವುದೂ ಮ್ಯಾಟ್ರ್ ಆಗಲ್ಲ ಅಷ್ಟು. ಇವಾಗ top of the line mobile ತೊಗೊತೀವಿ ಅಂದರೆ ಹಂಡ್ರೆಡ್ ಪರ್ಸೆಂಟ್ ಅದ್ರಲ್ಲಿ ಒಳ್ಳೆ ಪ್ರೊಸೆಸರ್ ಎಲ್ಲ ಇದ್ದೇ ಇರುತ್ತೆ.
ಇರುತ್ತೆ.
ಅದರಿಂದ ನಾನು ಅದ್ರ ಬಗ್ಗೆ ಏನು ಜಾಸ್ತಿ ತಲೆ ಕೆಡ್ಸ್ಕೊಂತ ಇಲ್ಲ. ನನಗೆ ಬೇಕಿರೋದು ಒಂದೇ videography, photography, battery backup ಇದು ಸ್ವಲ್ಪ ಇದ್ದರೆ ಚೆನ್ನಾಗಿರುತ್ತೆ.
camera ಚೆನ್ನಾಗಿರುತ್ತೆ, ಬೆಟರ್ ಫೀಲ್ ಆಗುತ್ತೆ.
ನೋಡೋಣ ಯಾವುದು ಲಾಕಿನ್ ಮಾಡ್ತೀವಿ ಅಂತ. ಅಲ್ಲೂ ಹೋದ್ರೆ ಗೊತ್ತಾಗ್ಬಿಡುತ್ತೆ, ಹ್ಯಾಂಡ್ಸ್ ಆನ್ ನೋಡ್ತೀವಲ್ಲ. Come on, let's go. ಯಾವ ಮೊಬೈಲ್ ತಗೊಂಡ್ವಿ ನಮಗೆ ಸರ್ಪ್ರೈಸು. ನಾವು ತಗೊಂತೀವಿ ಅಂತ ನಾನಂತೂ ಅನ್ಕೊಂಡಿರ್ಲಿಲ್ಲ, ಅದೇ ತಗೊಂಡೆ. First and foremost Anupa, Samsung S twenty three ultra moon capture ಮಾಡಬೇಕು, ಝೂಮ್ ಇನ್ ಮಾಡಿಬಿಟ್ಟು ಅಂತ ಅನ್ಕೊಂಡು ಯಾವ್ದು ತಗೊಂಡೆ ತೋರ್ಸಪ್ಪ.
S twenty three ಅಂತ ಅನ್ಕೊಂಡೆ ಅನ್ಕೊಂಡೆ Here I am having my gun.
ಹೊಸದು ಸಗದ ಇದೆ.
ಹೊಸದು ಫಿಫ್ಟೀನ್ ಪ್ಲಸ್
ಫಿಫ್ಟೀನ್ ಪ್ಲಸ್ ತಗೊಂಡ ಇವನು. ಇವನ್ಗೆ ಬ್ಯಾಟ್ರಿ ಜಾಸ್ತಿ ಬೇಕು ಲೈಫು, ಆಮೇಲೆ ಇವನ್ಗೆ ಎರಡೇ ಕ್ಯಾಮ್ರಾ ಸಾಕು ಅಂದ.
ಬೇಕು ಅಂತ ಹೇಳಿ ಅದು ತಗೊಂಡೆ.
I also bought Apple fifteen Pro. ಹಿಂಗ matter of the fact ಏನಂದ್ರೆ ಸೈಡ್ ಬೈ ಸೈಡ್ ಕಂಪ್ಯಾರಿಸನ್ ಎಲ್ಲ ಮಾಡಿದ್ವಿ.
ಹಾಂ, left
ಸ್ಯಾಮ್ಸಂಗ್ ಎಸ್ ಟ್ವೆಂಟಿ ತ್ರೀ ಇವನ್ಗೂ ಇಷ್ಟ ಆಯಿತು, ನನಗೂ ಇಷ್ಟ ಆಯಿತು. ಗೂಗಲ್ ಪಿಕ್ಸೆಲ್ ಇಲ್ಲ ಅಲ್ಲಿ, ಡೆಮೋ ಪೀಸ್ ಏನು ಸಿಗ್ಲಿಲ್ಲ ನಮಗೆ. ನಮಗೆ ಡೆಮೋ ಪೀಸ್ ಎಲ್ಲ ಸಿಕ್ಕಿಲ್ಲ ಅಂದರೆ ನಾವು ಯಾವುದು ಮುಟ್ಟಕ್ಕೆ ಹೋಗಲ್ಲ.
ನೋಡಲ್ಲ,
ಅದನ್ನ ಆನ್ಲೈನ್ ಎಲ್ಲ ಆರ್ಡರ್ ಮಾಡ್ಬಿಟ್ಟು ತರ್ಸ್ಕೊಂಡು ಹೋಗಲ್ಲ. ನಮ್ಮ ಕೈಯಲ್ಲಿ ನೋಡಬೇಕು, ಇಟ್ಕೊಂಡು ಅದ್ರದ್ದು ಕ್ಯಾಮ್ರಾ ಎಲ್ಲ ಚೆಕ್ ಮಾಡಬೇಕು ಸೈಡ್ ಬೈ ಸೈಡ್ ಇಟ್ಟು. ಗೂಗಲ್ ಪಿಕ್ಸೆಲ್ ಅದಿಲ್ಲ, ಅದಕ್ಕೋಸ್ಕರ ನಾವು ಅದನ್ನು ಅದೆಲ್ಲ ಡ್ರಾಪ್ ಆಗೋದು.
ನೋಡಲಿಲ್ಲ.
Google Pixel Vivo X hundred ಅಷ್ಟೊಂದು ದುಡ್ಡು ಕೊಡ್ಬೇಕಾ ಅಂತ ಅನಿಸ್ತು ಅದಕ್ಕೆ. ಆದರೆ ನಮ್ ಕನ್ಫ್ಯೂಷನ್ ಇದ್ದಿದ್ದು ಆ್ಯಪಲ್ಗೆ ಮತ್ತೆ S twenty three.
S twenty three Samsung
ನನಗೆ ಎಸ್ ಟ್ವೆಂಟಿ ತ್ರೀ ಯಾವಾಗ ಅದನ್ನ ನಾನು ತೆಗೆದಾಕ್ಬಿಟ್ಟೆ ನನ್ನ ಬಕೆಟ್ ಲಿಸ್ಟಿಂದ ಅಂದ್ರೆ, first and foremost S twenty three ನನ್ಗೆ ಇಷ್ಟುದ್ದ ಇದೆ. ನನ್ಗೆ ಇಷ್ಟಿಷ್ಟು ಉದ್ದ ಎಲ್ಲಾನು ಲ್ಯಾಪ್ಟಾಪ್ ಥರ ಜಾಬಲ್ಲಿ ಇಟ್ಕೊಂಡು ಮಾಡೋಕೆ ಇಷ್ಟ ಇಲ್ಲ ಗುರು.
ದೊಡ್ಡದು. ಹ್ಞೂ
ನನ್ಗೆ ಚಿಕ್ಕದಿರಬೇಕು. ನಾನು ಇವಾಗ ಫೋರ್ಟೀನಿಗೆ ಯೂಸ್ ಟು ಆಗ್ಬಿಟ್ಟು ಇಷ್ಟುದ್ದ ಟ್ವೆಂಟಿ ತ್ರೀ ನನಗೆ ಸೆಟ್ ಆಗಲ್ಲ. ಇವನಿಗೆ ಸೆಟ್ ಆಗುತ್ತಾದ್ರೆ ಆದರೆ ಇವನು the moment photos comparison ಎಲ್ಲ ಮಾಡಿದ್ವಿ, ಎಲ್ಲ ಆಲ್ಮೋಸ್ಟ್ ಸಿಮಿಲರ್ ಇದೆ.
ಹೌದು,
ಸ್ಯಾಮ್ಸಂಗ್ ಏನೋ ಒಂದು ಸ್ವಲ್ಪ ಬೆಟರ್ ಅನ್ಸ್ಬಿಡ್ತು, ಹಂಡ್ರೆಡ್ ವಿವೋನು ಇನ್ನೂ ಚೆನ್ನಾಗಿದೆ ಅನ್ಸ್ಬಿಡ್ತು. ಅಂದ್ರೆ in terms of camera Guru, in terms of sorry photos almost Android Apple ಎಲ್ಲ ಈಕ್ವಲೆಂಟ್ ಆಗಿ ಹೋಗಿದೆ ಅಲ್ಲ ಮಗ.
photos ಈಗ ಹೌದು.
ಯಾವಾಗ ನಾವು ವಿಡಿಯೋ ಆನ್ ಮಾಡಿದ್ವಿ, ನನ್ನ ಮಗಂದು ಆಕಾಶ ಭೂಮಿ ವ್ಯತ್ಯಾಸ in terms of clarity, definition ಸಖತ್ತಾಗಿದೆ ಗುರು.
ಕ್ಯಾಮ್ರಾ ಹ್ಞೂ
ನೋಡ್ರಿ, ನಂದು ಇಲ್ಲೇ ಇದೆ ಜೋಬ್ನಲ್ಲಿ ಫಿಫ್ಟೀನ್ ಪ್ರೋ. ಫಿಫ್ಟೀನ್ ಪ್ರೋ ಎಲ್ಲ ಕೇಸ್ ಕೇಸ್ ಎಲ್ಲ ಹಾಕಿಸ್ಕೊಂಡು ಪ್ರೊಟೆಕ್ಟರ್ ಸ್ಕ್ರೀನು ಎಲ್ಲ ಹಾಕಿದಾಯ್ತು, ಎತ್ಕೊ ಬಂದೆ. ಫಿಫ್ಟೀನ್ ಪ್ರೋ ಮಾತ್ರ ನೆಕ್ಸ್ಟ್ ಲೆವೆಲ್ ಇದೆ. ಅದೇನೋ ಟೈಟಾನಿಯಂ ಎಲ್ಲ ಇದೆ ಅಂತ, ಈ ಸೈಡ್ ಕೇಸು ಏನೋ ಇದೆ, ಎಲ್ಲ ಮಾರ್ಕೆಟಿಂಗ್ ಗಿಮಿಕ್ಕು. ನಮಗೇನೋ ಟೈಟಾನಿಯಂ ಮರ ಆಗಲಿ ಮೆಗ್ನೀಷಿಯಂ ಮರ ಆಗಲಿ ನಮಗೇನು ಮ್ಯಾಟ್ರ್ ಇಲ್ಲ.
ನಮಗೆ ಮೇನ್ ಬೇಕಾಗಿರೋದು ಕ್ಯಾಮ್ರಾ.
Camera Guru, in terms of video, in my opinion fifteen <clears throat> Pro Max, fifteen Pro Pro Max ನಾನು ಹೋಗ್ಲೇ ಏನಕ್ಕಂದ್ರೆ ಇಷ್ಟುದ್ದ ಇದೆ ಅದನ್ನು.
ನನಗಿಷ್ಟ ಇಲ್ಲ ಉದ್ದ, ಅದಕ್ಕೋಸ್ಕರ ನಾನು ಪ್ರೋ ಮ್ಯಾಕ್ಸ್ ಹೋಗಲಿಲ್ಲ. ಬ್ಯಾಟ್ರಿ ಎಕ್ಸ್ಟ್ರಾ ಬರ್ತಿತ್ತು, ಅದ್ರಲ್ಲಿ ಒಂದೇ ಒಂದು ಫೈವ್ ಎಕ್ಸ್ ಇದೆ ಝೂಮು, ಆಪ್ಟಿಕಲ್ ಝೂಮು, ಇದ್ರಲ್ಲಿ ತ್ರೀ ಎಕ್ಸ್ ಇದೆ. ತ್ರೀ ಎಕ್ಸ್ ಸಾಕು ಅನಿಸ್ತು ನನಗೆ. ಫೋರ್ಟೀನ್ ಇನ್ನೂ ನನ್ನ ಹತ್ರನೇ ಇದೆ. ಐಫೋನ್ ಫೋರ್ಟೀನ್ ಯಾರಿಗಾರು ಬೇಕಿದ್ರೆ ಹೇಳಿ, ಕಮೆಂಟ್ಸ್ ಹಾಕಿ, ಇಲ್ಲಾಂದರೆ ನನಗೆ ಇನ್ಸ್ಟಾಗ್ರಾಮಲ್ಲಿ ಡಿ ಎಮ್ ಮಾಡಿ. ಫೋರ್ಟೀನ್ ಇನ್ನೂ ಒಂದು ಹತ್ತು ತಿಂಗಳಾಗಿಲ್ವೇನೋ ನಾನು ತೊಗೊಂಡು, ಅಂದರೆ ವ್ಯಾರಂಟಿನೂ ಇದೆ, ಒಂದು ಸೈಡ್ನು ಡ್ರಾಪ್ ಗೀಪ್ ಏನೂ ಮಾಡಿಲ್ಲ. ಯಾರಿಗೂ ಇಂಟ್ರೆಸ್ಟ್ ಇದ್ದರೆ ನನಗೆ ಡಿ ಎಮ್ ಮಾಡಿ. ಅಕಸ್ಮಾತ್ ಇದ್ದರೆ ನನ್ನ ಹತ್ರ ಕೊಡ್ತೀನಿ, ಇಲ್ಲ ಬೇರೆ ಯಾರೋ ತೊಗೊಂಬಿಟ್ರೆ, ಇಲ್ಲ ನಮ್ಮ ಕಸಿನ್ನೋ ನಮ್ಮ ಫ್ರೆಂಡ್ಸ್ ಸರ್ಕಲ್ ಯಾರೋ ತೊಗೊಂಬಿಟ್ರೆ ತೊಗೊಂಡ್ರು ಅಷ್ಟೇ. ಆಮೇಲೆ ಇನ್ನೊಂದು ಹೇಳ್ಬಿಡ್ತೀವಿ, ಈ ಥರ ಮೊಬೈಲ್ ಎಲ್ಲ ತುಂಬ ಎಕ್ಸ್ಪೆನ್ಸಿವ್ ಗುರು.
First come first serve.
ಒಂದು ಮೂವತ್ತೈದು ಎಷ್ಟು ಬಿತ್ತು ಬಿಲ್ ಇದೆ ಅಲ್ಲಿ.
ಒಂದು ಮೂವತ್ತೈದು, ಒಂದು ನಲ್ವತ್ತು.
ಹಾಂ, ನಿಂದೆಷ್ಟಾಯ್ತು ಮಗ?
ನಾನು ಆ್ಯಕ್ಚುಲಾಗಿ ಫಿಫ್ಟೀನ್ ಪ್ಲಸ್ ತೊಗೊಂಡೆ, ನನಗೆ ಒಂದಾಯಿತು.
ಅಂದರೆ ಆಫರು ಇತ್ತು, ಆಫರು ಒಂದು ಸ್ವಲ್ಪ ಚೆನ್ನಾಗಿತ್ತು, ಒಂದು ಆ ಕಡೆ ಈ ಕಡೆ ಒಂದು ಆರು ಏಳು ಸಾವಿರ ಎಲ್ಲ ಬಂತು ಆಫರ್ ನಮಗೆ.
ನೋಡು,
ಅದೇನೋ ಸ್ಟೋರ್ ಡಿಸ್ಕೌಂಟ್ ಅದೆಲ್ಲ ಹಾಕಿದ್ರು. ಆಮೇಲೆ ಇನ್ನೊಂದೇನಂದರೆ ನಾವು ಆನ್ಲೈನಲ್ಲಿ ತೊಗೊಳಲ್ಲ ಗುರು. ಅಮೆಝಾನು, ಫ್ಲಿಪ್ಕಾರ್ಟು ಅದೇನೋ ಸೇಲ್ಗಳು ಹಾಕ್ತಾರಲ್ಲ, ನಮ್ಗೆ ಬ್ಯಾಡ್ ಎಕ್ಸ್ಪೀರಿಯನ್ಸ್ ಇದೆ ನಮ್ಮ ಗ್ರೂಪ್ನಲ್ಲೇ.
ನಾವು ಹೋಗಲ್ಲ.
ಎಲ್ಲಿಂದ ರೀಫರ್ಬಿಸ್ ಪ್ರಾಡಕ್ಟೋ ಇಲ್ಲಾಂದರೆ ಗೊತ್ತಿಲ್ಲ ಗುರು ಅದೇನಂತ, ನಮ್ಗೆ ಆನ್ಲೈನ್ ಇಷ್ಟ ಇಲ್ಲ. ಆಥರೈಸ್ಡ್ ಆ್ಯಪಲ್ ರೀಸೆಲ್ಲರು, ಅದೇ ರಿಲಯನ್ಸ್ ಮಾರ್ಟು, ಕ್ರೋಮಾ ಮತ್ತು ಆ್ಯಪಲ್ ಸ್ಟೋರ್ಗಳು, ಅಲ್ಲೇ ಹೋಗಿ ತೊಗೊಳೋದು ನಾವು. ಎರಡು ಮೂರು ಸಾವಿರ ಎಕ್ಸ್ಟ್ರಾ ಕೊಟ್ಟರು ಪರವಾಗಿಲ್ಲ, ನಮ್ಗೆ ಯಾವ ಬಿಗ್ ಬಿಲಿಯನ್ನು ಬೇಡ. ಇದು ಡೈಲಿ ಯೂಸ್ ಮಾಡೋದು, ಇದು ಏನೋ ಲ್ಯಾಪ್ಟಾಪ್ ಥರನೋ ಯಾವಾಗ ಹೋಗಲ್ಲ, ಇದು ಎನಿ ಟೈಮ್ ನಮ್ಮ ಕೈಲಿರುತ್ತೆ.
ಹೌದು
ಇದನ್ನ ನಾವು ರಿಸ್ಕ್ ತೊಗೊಳಕ್ಕಾಗಲ್ಲ. ನಾನು ಅದಕ್ಕೆ ಒಂದು ಸ್ವಲ್ಪ ದುಡ್ಡು ಜಾಸ್ತಿ ಇರೋ ಪರವಾಗಿಲ್ಲ, ಪ್ರಾಪರ್ ಸ್ಟೋರಲ್ಲಿ ಹೋಗೇ ತೊಗೊಳೋದು. ಒಳ್ಳೆ ಸಖತ್ತಾಗಿದೆ ಇದು, ನಿಂದು ಸಖತ್ತಾಗಿದೆ ಮಗ. ಅದು ಕವರು ಕೇಸ್ ಎಲ್ಲ ಮಸ್ತಾಗಿದೆ. ಇದು ನಂದು ಇಂದು ಎಲ್ಲ ಫುಲ್ ಕ್ಯಾಶ್ ಡೀಲ್, ಅದನ್ನು ಇ ಎಮ್ ಐ ಎಲ್ಲ ಏನಿಲ್ಲ. ನಾನು ಹೇಳಿದ್ದೇನೆಂದರೆ ಎಸ್ಪೆಷಲಿ ಯೂತ್ಗೆ, ನೀನೇ ನೋಡಿದ್ಯಾ, ಒಂದು ಸ್ವಲ್ಪ ಏನೋ ಆ್ಯಪಲ್ ಇಟ್ಬಿಟ್ರೆ ನಮ್ಗೆ ಒಂದು ಸ್ವಲ್ಪ ಬಿಲ್ಡಪ್ ಜಾಸ್ತಿ, ಲೆವೆಲ್ ಜಾಸ್ತಿ ಇರುತ್ತೆ ಅನ್ನೋ ಥರ ಇ ಎಮ್ ಐಲೆಲ್ಲ ತೊಗೊಂಡ್ಬಿಡ್ತಾರೆ. ಸೊಸೈಟಿನಲ್ಲಿ ಒಂದು ಸ್ವಲ್ಪ ನಾನು ಫೋನ್ ಎತ್ತಿದ್ರೆ ಹೆವಿ, ನಾವು ಅದಕ್ಕಂತೂ ತೊಗೊಂಡಿಲ್ಲ, ಹಿಂಗೆ ಎತ್ತಿ ಹಿಂಗೆ ಮೂರು ಕ್ಯಾಮ್ರಾ ತೋರ್ಸೋಣ ಎಲ್ಲರಿಗೆ ಅನ್ನೋ ಥರ. ನಾನು ನಾನು ಎನಿ ಟೈಮ್ ಅದು ಹ್ಯಾಂಡ್ಸ್ ಫ್ರೀ ಇಯರ್ ಪ್ಲೆಕ್ಸ್ ಹಾಕೊಂಡಿರ್ತೀನಿ ಯಾವಾಗ ಮಾತಾಡೋದು, ಅದರಲ್ಲೇ ನಾನು ಜಾಸ್ತಿ.
<laughs>
ಅದಕ್ಕೆ ನಂದೊಂದು ರೆಕಮೆಂಡೇಶನ್ ಅಂದರೆ ಎಸ್ಪೆಷಲಿ ಯೂತ್ಗೆಲ್ಲ ನಾನು ನೋಡಿದ್ದೀನಿ, ನಾನು ಸಾಲ ಮಾಡಿಬಿಟ್ಟು ತೊಗೊಳೋದು ಮೊಬೈಲ್ನ ಇ ಎಮ್ ಐನಲ್ಲಿ ಬೇಡ ಗುರು. ನಿಮಗೆ ನೆಸೆಸಿಟಿ ಇದ್ದರೆ ತೊಗೊಳ್ರಿ.
ಹೌದು
ಫಾರ್ ಎಕ್ಸಾಂಪಲ್ಲು ವ್ಲಾಗಿಂಗ್ ಮಾಡಲೇಬೇಕು, ಹೈ ಕ್ವಾಲಿಟಿ ಕೊಡಬೇಕು, ಸ್ವಲ್ಪ ಬೆಳೀತಾ ಇದೆ ಚೆನ್ನಾಗಿ, ಆವಾಗೇನೋ ಒಂದು ಅರ್ಥ ಇರುತ್ತೆ ಹಾಕೋದ್ರಲ್ಲಿ. ಸ್ಟೇಟಸ್ಗೋಸ್ಕರ ಸುಮ್ಮನೆ ಅದೆಲ್ಲ ನನ್ನ ಪ್ರಕಾರ ದುಡ್ಡು ವೇಸ್ಟು. ಇ ಎಮ್ ಐನಲ್ಲಿ ಬೀಳಕ್ಕೆ ಹೋಗ್ಬೇಡಿ, ಏನು ಉಪಯೋಗಕ್ಕಿಲ್ಲ. ಯಾವುದೋ ರೆಡ್ಮಿ ಗಿಡ್ಮಿ ತೊಗೊಂಡು ಆರಾಮಾಗಿ ಓಡಾಡ್ಕೊಂಡ್ರಿ, ಒಂದ್ಸರಿ ದುಡ್ಡು ಬಂದಾಗ ಒಂದೇ ಸರಿ ತೊಗೊಳ್ರಿ. ಮೊಬೈಲ್ ಮೇಲೆಲ್ಲ ಇ ಎಮ್ ಐ ಹಾಕೋದು ಏನಕ್ಕೂ ಪ್ರಯೋಜನ ಇಲ್ಲ. ಇವಾಗ ನಾನು ಫೋರ್ಟೀನು ತೊಗೊಂಡ್ರೆ ಇವಾಗ ಮಾರಕ್ಕೆ ಹೋದ್ರೆ ಎಲ್ಲ ನನಗೆ ನಾಲ್ಕು ರೂಪಾಯಿ ಕೇಳ್ತಾರೆ ಅವರು ಸ್ಟೋರ್ನವರು, ಎಕ್ಸ್ಚೇಂಜ್ ಎಕ್ಸ್ಚೇಂಜ್ ಕೇಳಿದ್ರೆ <laughs> ವ್ಯಾಲ್ಯೂನೇ ಎಲ್ಲ.
ಹೌದು.
ಇದು ಕಂಪ್ಲೀಟ್ ಇದು ಡಿಪ್ರಿಸಿಯೇಷನ್ ಅಸೆಟ್, ಇದು ಏನಕ್ಕೂ ಇದಿಲ್ಲ. ನಮ್ಗೇನೋ ಇದು ಹುಚ್ಚಿದೆ ಕ್ಯಾಮ್ರಾ ಗಿಮ್ರಾ ಅಂತ ನಾವು ಹಾಕ್ತಿರ್ತೀವಿ. ನಾನು ಕ್ಯಾಮ್ರಾ ಹುಚ್ಚು, ನಾನು ಅದಕ್ಕೆ ತೊಗೊಂಡಿರೋದು. ಇಲ್ಲ ಅಂದರೆ ನಾನು ಸುಮ್ಮನೆ ಅದು ತುಂಬ್ಕೊಂಡು ಯಾವುದೋ ಒಂದು ಒನ್ ಪ್ಲಸ್ದು ಇಪ್ಪತ್ತ್ ಮೂವತ್ತು ಸಾವಿರದೇ ತೊಗೊಂಡು ಸೈಲೆಂಟಾಗಿ ಇದ್ಬಿಡ್ತೀನಿ ನಾನು. ನೀನು ಹಂಗೆ ಅಲ್ಲ.
ಇವನಿಗೆ ವಿಡಿಯೋಗ್ರಫಿ ಹುಚ್ಚು, ನನಗೆ ಫೋಟೋಗ್ರಫಿ ಹುಚ್ಚು. ಸೊ ಹಾಗಾಗಿ ನಾನು ಮೊಬೈಲ್ ಮೇಲೆ ಇನ್ವೆಸ್ಟ್ ಮಾಡಿದೆ.
ಮತ್ತು ಬಿಲ್ಡ್ ಕ್ವಾಲಿಟಿನೂ ಇದು ಹೆವಿ ಇದೆ ಇದು. ಅಂದರೆ ಈ ಕೇಸ್ ಎಲ್ಲ ಹಾಕಿದ ಮೇಲ್ಗಡೆ ಬಿದ್ರೂ ಏನು ಅಂತ ಇಂಪ್ಯಾಕ್ಟ್ ಆಗಲ್ಲ ಅನ್ಸುತ್ತೆ ನನಗೆ.
ಹೌದು,
ಅದೇನೇ ಸ್ಯಾಮ್ಸಂಗ್ ನಂಗೆಲ್ಲೋ ಒಂದು ಕಡೆ ಅದು ಬಿದ್ದರೆ ನನಗೇನೋ ಅಷ್ಟು ಕಾನ್ಫಿಡೆನ್ಸ್ ಬರಲಿಲ್ಲ ಅದ್ರ ಮೇಲ್ಗಡೆ. ಆದರೆ ಸೂಪರ್ ಆಗಿದೆ ಮೊಬೈಲ್, ಎರಡು ಮಾತಿಲ್ಲ.
ಹೇಳಪ್ಪ ನೀನೇನಾದ್ರು ಹೇಳ್ಬೇಕಂದ್ರೆ.
ಸೊ ಫೈನಲ್ ಆಗಿ ಮೈಂಡ್ ಡೈವರ್ಟ್ ಆಗಿದ್ದು ಐಫೋನ್ಗೆ.
ಸೇಮ್ ಫೋರ್ಟೀನ್ ಅಷ್ಟೇ ಸೈಜ್ ಅಲ್ಲ, ಚಿಕ್ಕದಾಗಿದೆ, ಕಾಂಪ್ಯಾಕ್ಟ್ ಆಗಿದೆ, ಪವರ್ಫುಲ್ ಕ್ಯಾಮ್ರಾಸ್ ಇದೆ ಹಿಂದೆ. ಏನು two twenty eight M M, twenty four M M, thirty six M M, four X, two X, three, ಏನು ಹೆವಿ ಇದೆ ಗುರು.
so
ನನಗೆ ಸಖತ್ ಇಷ್ಟ ಆಯಿತು.
ನೆಕ್ಸ್ಟ್ ಇವಾಗ ಮಧು ಪವರ್ಫುಲ್ ಕ್ಯಾಮ್ರಾದಲ್ಲಿ ಪವರ್ಫುಲ್ ವಿಡಿಯೋಸ್ ಮಾಡ್ತಾನೆ.
ಅಲ್ಲ ಗುರು, ವಿಡಿಯೋಸ್ ಮಾಡೋದು ಅಷ್ಟರಲ್ಲೇ ಮಗ, ಆದ್ರೆ ಮಾತ್ರ ಎಲ್ಲ ಒಳ್ಳೆ ಕ್ಯಾಮ್ರಾ ಇಟ್ಕೊಂಡು ಕೂತಿರ್ತೀನಿ ಅಷ್ಟೇ. ಇವಾಗ ಒಂದು ಕೆಲಸ ಮಾಡೋಣ, ನೋಡೋಣ, ಒಂದೆರಡು ಬೀರೋಲ್ ಶಾರ್ಟ್ಸ್ ತೆಗಿತೀನಿ ನಿಂದೇನೆ, ಹೇಗೆ ಬರುತ್ತೆ ಕ್ಲಾರಿಟಿ ಒಂದ್ಸರಿ ನೋಡಿ. ವಿಡಿಯೋ ಕ್ಲಾರಿಟಿ ಸಾಕಾಗಿದೆ. ಇಲ್ಲೆಲ್ಲರೂ ಮುಂದೆ ಎಲ್ಲರೂ ಬೀರೋಲ್ ಹೊಡೆಯೋಣಪ್ಪ.
ನೋಡಿ.